ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ಈ ಮಹಾಲಯ ಅಮಾವಾಸ್ಯೆಯಲ್ಲಿ ಎಲ್ಲರೂ ಪಿತೃಪಕ್ಷ ಅಂತ ಮಾಡ್ತಾರೆ. ನಮ್ಮ ಮನೇಲೂ ಮಾಡ್ತೀವಿ. ನಾವು ವೆಜ್ಜಲ್ಲಿ ಮಾಡೋದು, ಕೆಲವರೆಲ್ಲ ನಾನ್ ವೆಜ್ಜಲ್ಲಿ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲರೂ ನಾನ್ ವೆಜ್ಜಲ್ಲೇ ಮಾಡೋದು. ಬಟ್ ನಮ್ಮ ಮನೇಲಿ ಇಲ್ಲಿ ಹಸ್ಬೆಂಡ್ ಮನೇಲೆಲ್ಲ ವೆಜ್ಜಲ್ಲೇ ಮಾಡೋದು. ಮಾಡೋದು ಮಾಡ್ತೀವಿ, ಬಟ್ ಅದಕ್ಕೆ ಮನೆ ಕ್ಲೀನ್ ಮಾಡೋದಿದೆಯಲ್ಲ, ತುಂಬಾ ಕಷ್ಟ. ಕಿಚನ್ನು ಕ್ಲೀನಾಗಿದ್ದರೆ ನಮ್ಮ ಆರೋಗ್ಯನೂ ಕ್ಲೀನಾಗಿರುತ್ತೆ ಅಂತ ಹೇಳ್ತಾರೆ. ಬೆಳಗ್ಗೆ ಟಿಫನ್ನಿಗೆ ನಾನು ಟೊಮೆಟೊ ಚಟ್ನಿ ವಿತ್ ದೋಸೆ ಮಾಡಿದ್ದೆ. ಸಿಂಪಲ್ ರೆಸಿಪಿ ಟೊಮೆಟೊ ಚಟ್ನಿ, ಏನು ಡೀಪಾಗಿ ಏನು ತೋರಿಸಿಲ್ಲ ನಾನು, ಸಿಂಪಲಾಗಿ ತೋರಿಸಿದ್ದೀನಿ ಅಷ್ಟೇ. ಇವತ್ತು ಇಡೀ ದಿನ ನನಗೆ ಮನೆ ಕ್ಲೀನ್ ಮಾಡೋದಿದೆ. ಐಡಿಯಾ ಮಾಡ್ಕೊಂಡಿದ್ದೀನಿ, ಇಷ್ಟೊತ್ತಿಗೆ ಪಾಪನ ಮಲಗಿಸ್ಬೇಕು, ಇಷ್ಟು ಗಂಟೆಯಿಂದ ಕ್ಲೀನ್ ಮಾಡಬೇಕು ಅಂತ. ಅತ್ತೆ ಮಾವ ಹಸ್ಬೆಂಡು ಎಲ್ಲರೂ ತೋಟಕ್ಕೆ ಹೋಗಿದ್ದಾರೆ, ಬೆಳಗ್ಗೆನೇ ಹೋಗಿದ್ದಾರೆ. ಸೊ ನಾ ಮನೇಲಿ ನಾನು, ಪಾಪು, ನಮ್ಮ ತಾತ ಇದ್ದೀವಿ ಅಷ್ಟೇ. ನಾನು ಟಿಫನ್ ಮಾಡಿಬಿಟ್ಟು ಕೊಟ್ಟು ಕಳಿಸ್ತೀನಿ, ಹಸ್ಬೆಂಡ್ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನು ಟಿಫನ್ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಯಾವ ಅವಸ್ಥೆಯಲ್ಲಿದೆ ಗೊತ್ತಾ ಕಿಚನ್ನು, ಡೈಲಿ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಬಟ್ ಆದರೂ ಡೀಪ್ ಕ್ಲೀನ್ ಅಂತಾರಲ್ಲ, ಅದನ್ನು ಮಾಡಬೇಕು ಇವತ್ತು ನಾವು. ಇತ್ತೀಚೆಗೆ ನನಗೊಂದು ಅಭ್ಯಾಸ ಶುರುವಾಗಿದೆ, ಆವಾಗಿನ ಪಾತ್ರೆ ಆವಾಗಲೇ ತೊಳೆದಿಡೋದು. ಅದೊಂಥರ ಅದೊಂಥರ ಕೆಲಸ ಕಮ್ಮಿ ಆದಂಗೆ ಅನಿಸುತ್ತೆ. ಪಾತ್ರೆ ತೊಳೆದ್ವಿ ಅಂತ ಅನಿಸಲ್ಲ, ಆವಾಗಿನ ಪಾತ್ರೆ ಆವಾಗಲೇ ಕ್ಲೀನ್ ಮಾಡೋವಂಥದ್ದು. ಈ ಹ್ಯಾಬಿಟ್ನ ನಾನು ಲೈಫ್ ಲಾಂಗ್ ಲೀಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಮೆಸೇಜ್ ಮಾಡಿ, ನಾನು ಒಂದಿನ ಮಾಡಿ ಹಾಕ್ತೀನಿ ಅದನ್ನು ರೆಸಿಪಿನ. ಬಟ್ ಎಲ್ಲರಿಗೂ ಗೊತ್ತಿರುತ್ತೆ ಟೊಮೆಟೊ ಚಟ್ನಿ ಯಾವ ಥರ ಮಾಡೋದು ಅಂತ ಹೇಳಿ ಬಿಟ್ಟು ನಾನು ಸುಮ್ಮನೆ ಆಗಿದ್ದೀನಿ ಅಷ್ಟೇ. ಡೀಪಾಗಿ ಏನು ತೋರ್ಸೋಕೆ ಹೋಗಿಲ್ಲ ನಾನು. ಬರೀ ಕಿಚನಲ್ಲೇ ಇರ್ತಾಳೆ, ಬರೀ ಅಡುಗೆನೇ ಮಾ ರೆಸಿಪಿನೇ ಹಾಕ್ತಾಳೆ, ಬೇರೆ ಏನೂ ಹಾಕಲ್ಲ ಅಂತ ಅಂದ್ಕೊಬಿಡಿ. Because ನಾನು I house wife ಆಗಿರೋದ್ರಿಂದ ಮನೇಲೇ ಇರ್ತೀನಿ. ಸೊ ಮ ಹೋ ಆಚೆ ಎಲ್ಲೂ ಹೋಗಲ್ವಲ್ಲ, ಅದಕ್ಕೆ ಮನೇಲೇ ನಾನು ಯಾವ ಅಡುಗೆ ಮಾಡ್ತೀನಿ, ಏನು ಮಾಡ್ತೀನಿ ಅಂತ ಹಾಕ್ತೀನಿ ಅಷ್ಟೇ. ನೆಕ್ಸ್ಟ್ ಅದಕ್ಕೆ ಒಗ್ಗರಣೆ ಎಲ್ಲ ಮಾಡಿಕೊಂಡೆ. ಮಾ ಒಂದು ಕೈಯಲ್ಲಿ ಅಡುಗೆ ಮಾಡ್ಕೊಂಡು ಇನ್ನೊಂದು ಕೈಯಲ್ಲಿ ವೀಡಿಯೋ ಮಾಡೋದು ತುಂಬ ಕಷ್ಟ ಅನಿಸುತ್ತೆ ನನಗೆ. ಇಂಥ ರೆಸಿಪಿಗಳೆಲ್ಲ ನನಗೆ ಫಸ್ಟ್ ಬರ್ತಾ ಇರಲಿಲ್ಲ, ಇಲ್ಲಿಗೆ ಬಂದಮೇಲೆ ನಾನು ಕಲ್ತಿದ್ದು. ಪಾಪು ಎದ್ದಿದ್ರೆ ನನ್ನ ಕೆಲಸಗಳೆಲ್ಲ ತುಂಬಾ ಡಿಲೇ ಆಗುತ್ತೆ. Because ಅವ್ನು ಮಮ್ಮಿ ಮಮ್ಮಿ ಅಂತ ಹೇಳ್ತಾನೆ ಇರ್ತಾನೆ. ಜೊತೆಗೆ ಇಟ್ಕೊಂಡು ಅಡುಗೆ ಮಾಡೋಕ್ಕೂ ತುಂಬ ಕಷ್ಟ ಅನಿಸುತ್ತೆ, ಭಯ ಆಗುತ್ತೆ. ಬಿಸಿ ಅಲ್ವಾ, ಏನಾದರೂ ತಾಗಿಬಿಟ್ರೆ ಏನು ಕಷ್ಟ ಅಂತ ಅನಿಸ್ಬಿಡುತ್ತೆ. ಸೊ ನಾನು ಆದಷ್ಟು ಅವನನ್ನು ಕಿಚನಿಂದ ಅವಾಯ್ಡ್ ಮಾಡ್ತೀನಿ, ಅಲ್ಲಿಂದನೇ ನೋಡಿಕೊಂಡು ಅಡುಗೆ ಮಾಡ್ತಿರ್ತೀನಿ. ಬಿಟ್ಟರೆ ನಾನು ಕಿಚನಿಗೆ ಕರ್ಕೊಳ್ಳೋದು ತುಂಬಾ ಕಮ್ಮಿ. ನಾವು ಎಷ್ಟು ಹುಷಾರಾಗಿದ್ದರೂ ಸಾಲಲ್ಲ, ಅವಕ್ಕಂತೂ ಗೊತ್ತಾಗಲ್ಲ, ನಮಗೆ ಗೊತ್ತಾಗುತ್ತೆ. ಬಟ್ ಮಿಸ್ಸಾಗಿ ಒಂದೊಂದು ಸಲ ಏನಾದರೂ ಆದರೆ ಅದು ಏನೂ ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಕೇರ್ಫುಲ್ಲಲ್ಲಿ ನಾವು ಇರಲೇಬೇಕು.
ನಾವು ಯಾವಾಗ ಅಕ್ಕಿ ನೆನೆಯೋಕೆ ಹಾಕಿದ್ರೂ ಸ್ವಲ್ಪ ಜಾಸ್ತಿನೇ ಹಾಕ್ತೀವಿ, because ಒಂದಿನ ಇಡ್ಲಿಗೆ ಇನ್ನೊಂದು ದಿನ ದೋಸೆಗೆ ಅಂತ. ನಿನ್ನೆ ಇಡ್ಲಿ ಮಾಡಿದ್ದೆ, ಅದಕ್ಕೆ ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನನ್ನ ಮೈದ್ನ ಡ್ಯೂಟಿಗೆ ಲೇಟ್ ಆಯಿತು ಅಂತ ಎರಡು ದೋಸೆ ತಿಂದ್ಕೊಂಡು ಹೋದರು. ನೆಕ್ಸ್ಟು ನಾನು ಟಿಫನೆಲ್ಲ ಮಾಡಿಬಿಟ್ಟು ಹಾಟ್ ಬಾಕ್ಸಿಗೆಲ್ಲ ಹಾಕಿ ನಮ್ಮ ಮನೆಯವ್ರ ಹತ್ರ ಎಲ್ಲ ಕೊಟ್ಬಿಟ್ಟು ಲಾಸ್ಟಿಗೆ ನಾನು ಟಿಫನ್ ಮಾಡಿದೆ. ನನಗೆ ದೋಸೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ಪಾಪು, ಹೆಂಗೋ ಇವತ್ತು ದೋಸೆ ತಿಂದ. ನೆಕ್ಸ್ಟು ನಾನು ಪಟ್ಟಂತ ಕೂರಲಿಲ್ಲ, ನೆಕ್ಸ್ಟ್ ಕೆಲಸ ಶುರು ಮಾಡಿದೆ. ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು ವಾಷಿಂಗ್ ಮಿಷಿನ್ಗೆ ಹಾಕಿದ್ದು, ಅದನ್ನೆಲ್ಲ ತೆಗೆದು ಒಣಗಾಕೋಣ ಅಂತ ಒಣಗಾಕೆ ಬಂದೆ. ಅಷ್ಟೊತ್ತಿಗೆ ನಮ್ಮ ಪಾಪುನ ತಾತ ಹತ್ರ ಕೊಟ್ಟಿದ್ದೆ. ಪಾಪ ಅವರೂ ಹಾಗೂ ಹಿಂಗೂ ಮಾಡ್ಕೊಂಡು ಸ್ವಲ್ಪ ಹೊತ್ತು ಇಟ್ಕೊತಾರೆ. ಅಷ್ಟೊತ್ತಿಗೆ ನಾನು ಒಳಗಡೆ ಕಿಚನೆಲ್ಲ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದೆ. ನಮ್ದು ಎಷ್ಟು ಕೆಲಸ ಅಲ್ವಾ, ಏನು ಮಾಡೋದು, ಏನೂ ಮಾಡೋ ಹಾಗಿಲ್ಲ. ನಮ್ಮ ಮನೆ ಅಂದಮೇಲೆ ನಾವು ಮಾಡಲೇಬೇಕು. ಬಟ್ ಸುಸ್ತು ಆಗುತ್ತೆ, ಹೌದು, ನನಗೂ ಆಗುತ್ತೆ. ಒಂದು ಕಡೆ ಪಾಪುನೂ ನೋಡಿಕೊಂಡು, ಇನ್ನೊಂದು ಕಡೆ ಕೆಲಸನೂ ಮಾಡಿಕೊಂಡು, ಇನ್ನೊಂದು ಕಡೆ ಅಡುಗೆನೂ ಮಾಡಿಕೊಂಡು ತುಂಬಾ ಸ್ಟ್ರೆಸ್ ಅನಿಸುತ್ತೆ. Because ನಾವು ಇವಾಗ ಈ ಮದರ್ಹುಡ್ನ ಲೀಡ್ ಮಾಡೋದ್ರಿಂದ ನಮಗೆ ಯಾವ ಥರ ಅಂತ ಗೊತ್ತಿರಲ್ಲ, ಎಕ್ಸ್ಪೀರಿಯನ್ಸ್ ಇರಲ್ಲ. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಆದಾಗಿಂದ ಯಾರು ಎಷ್ಟೇ ನೋಡಿಕೊಂಡ್ರು ಸ್ಟ್ರೆಸ್ಗಳೆಲ್ಲ ನಮ್ಮ ಮೇಲೇ. ಪಾಪು ಅತ್ರು, ನಕ್ಕರು, ಆಟ ಆಡಿದರು, ಬಿದ್ದರು, ಯಾವುದೇ ಒಂದು ಆಗಲಿ, ಏನೇ ಇದ್ದರೂ ಅದೆಲ್ಲ ನಮ್ಮ ಮೇಲೆ ಇರುತ್ತೆ. ನಾವು ಯಾವ ಥರ ಲೀಡ್ ಮಾಡ್ತೀವಿ ಅಂದ್ರ ಮೇಲೆ ಡಿಪೆಂಡು. ನಾನು ಯಾವಾಗ್ಲೂ ತುಂಬ ಬೇಜಾರಾದಾಗ, ಹೆವಿ ಅನ್ನಿಸ್ತಿದೆ, ನನ್ನ ಕೈಲಿ ಆಗ್ತಾನೇ ಇಲ್ಲ ಅಂದಾಗ ಅದಿತಿ ಪ್ರಭುದೇವ್ ಇದ್ದಾರಲ್ಲ, ಅವ್ರ ವೀಡಿಯೋಸ್ನ ಜಾಸ್ತಿ ನೋಡ್ತೀನಿ. ನನಗೆ ಅವ್ರು ತುಂಬಾ ಇಷ್ಟ ಆಗ್ತಾರೆ. ಯಾವಾಗ್ಲೂ ಅಷ್ಟೇ, ಅವ್ರು ಎಷ್ಟು ನೀಟಾಗಿ ಲೈಫ್ ಲೀಡ್ ಮಾಡ್ತಿದ್ದಾರೆ, ಪಾಪು ಜೊತೆ ಎಷ್ಟು ಎಂಜಾಯಲ್ಲಿರ್ತಾರೆ. ಹೌದು, ಕಷ್ಟ ಅನ್ಸೋದು ಹಾಗೇ ಆಗುತ್ತೆ. ಬಟ್ ನಾನು ಅವ್ರ ವೀಡಿಯೋಸ್ಗಳನ್ನೆಲ್ಲ ನೋಡಿದ್ರೆ ನನಗನ್ಸುತ್ತೆ, ನಾನು ಆ ಥರ ಎಂಜಾಯ್ ಮಾಡ್ಬೋದಲ್ವಾ ಅಂತ ಅನಿಸುತ್ತೆ. ಸೊ ನಾನು ಬೇಜಾರು ಆಗಿದ್ರೂ ಏ it's okay ಅಂದ್ಕೊಂಡು ಸುಮ್ಮನೆ ಇರ್ತೀನಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನನಗೆ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಏನಂದರೆ, ನಮಗೆ ತುಂಬ ಬೇಜಾರಾದಾಗ ಅಮ್ಮನ ಹತ್ರ ಹೇಳೋಕ್ಕೆ ಹೋಗಲ್ಲ ನಾನು, because ಅವರಿಗೂ ಬೇಜಾರು ಅನಿಸುತ್ತೆ. ನನಗೆ ತುಂಬ ಬೇಜಾರಾದಾಗ ನಾನು ಸುಮ್ಮನೆ ಇದ್ಬಿಡ್ತೀನಿ. ಸ್ವಲ್ಪ ಟೈಮ್ ಸುಮ್ಮನೆ ಇದ್ಬಿಟ್ರೆ ಆಮೇಲೆ ಅದು ಹೆಂಗೋ ಮೂವ್ ಆನ್ ಆಗುತ್ತೆ, ಆಮೇಲೆ ಹೆಂಗೋ ಹ್ಯಾಪಿಯಾಗಿ ಇರ್ಬೋದು. ಸೊ ನಾನು ಸಡನ್ನಾಗಿ ಯಾರಿಗಾರು ಫೋನ್ ಮಾಡಿ ಹೇಳೋದು ಈ ಥರ ಆ ಥರ ಅಂತ ಯಾವತ್ತೂ ಆ ಥರ ಹೇಳಿಲ್ಲ. ಹಸ್ಬೆಂಡ್ ಹತ್ರನೇ ಎಲ್ಲ ಡಿಸ್ಕಷನ್ ಮಾಡ್ತೀನಿ ನಾನು ಆಲ್ಮೋಸ್ಟು. ನೆಕ್ಸ್ಟು ಎಲ್ಲ ಕ್ಲೀನ್ ಆಯ್ತಪ್ಪ ಒಂದು ಹದಕ್ಕೆ. ನನ್ನ ಪಾಪುನ ಸ್ನಾನ ಮಾಡಿ ಮಲಗಿಸಿದ್ರಿಂದ ಅವನು ಆರಾಮಾಗಿ ಸ್ವಲ್ಪ ಹೊತ್ತು ಮಲಗಿದ್ದ. ಮನೆ ಎಲ್ಲ ಸೈಲೆಂಟಾಗಿತ್ತಲ್ಲ, ಸೊ ಒಂದು ಟೂ ಟು ತ್ರೀ ಅವರ್ಸೇ ಮಲಗಿದ್ದ. ಟೆನ್ ಓ ಕ್ಲಾಕಿಗೆ ಮಲಗಿಸ್ಬಿಟ್ಟೆ ಇವತ್ತು. ಒಂದು ಹನ್ನೆರಡೂವರೆ ತನಕ, ಹನ್ನೆರಡು ಗಂಟೆ ತನಕ ನೀಟಾಗಿ ಮಲ್ಕೊಬಿಟ್ಟ. ಎಲ್ಲ ನೀಟಾಗಿ ನನಗೆ ಅನಿಸಿದೆ ಸ್ವಲ್ಪ ನೀಟಾಗಿದೆ ಅಂತ. ನನ್ನ ಕೈಲಿ ಇಷ್ಟೇ ಆಗೋದಪ್ಪ, ಆಲ್ಮೋಸ್ಟ್ ಮಾಡಿದ್ದೀನಿ ನಾನೆಲ್ಲನೂ ನೀಟ್ ಮಾಡಿದ್ದೀನಿ.
ನಮ್ಮ ಅತ್ತೆ ಇದ್ದಿದ್ದರೆ ಅವರು ಮಾಡಿಕೊಡ್ತಿದ್ರು ಸ್ವಲ್ಪ ಪಾಪ. ಬಟ್ ಅವರು ತೋಟಕ್ಕೆ ಹೋಗಿದ್ದಾರೆ. ಅವರು ಕೆಲಸ ಮಾಡ್ತಾರೆ, ನಾವು ಕೆಲಸ ಮಾಡ್ತೀವಿ. ಅವ್ರು ಹೊರಗಡೆ ಕೆಲಸ ಮಾಡ್ತಾರೆ, ನಾವು ಒಳಗಡೆ ಕೆಲಸ ಮಾಡ್ತೀವಿ ಅಷ್ಟೇ. ಅವರು ಇದ್ದಿದ್ರೆ ತುಂಬಾ ಹೆಲ್ಪ್ ಮಾಡಿರೋರು ನನಗೆ. ಬಟ್ it's okay, ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಲ್ವಾ? ನಮ್ಮನೆ ಕೆಲಸ ನಾವು ಅಚ್ಚುಕಟ್ಟಾಗಿ ಮಾಡೋದು ಕಲ್ತ್ಕೋಬೇಕು. ತುಂಬ ಸುಸ್ತಾಗ್ತಿತ್ತು ನನಗೆ. ಸೊ ಸ್ವಲ್ಪ ಬೂಸ್ಟ್ ಕುಡಿಯೋಣ ಅಂತ ಬೂಸ್ಟ್ ಕುಡಿದೆ. ಅಲ್ಲೇ ಬಾಯಿಗೆ ಇಡ್ತಾ ಇದ್ದೀನಿ, ಅಷ್ಟು ಬೇಗನೆ ನನ್ನ ಮಗ ಒಂದು ಸಲ ಎದ್ದುಬಿಟ್ಟ. ಸಡನ್ನಾಗಿ ಹೋಗಿ ನಾನು ತೂಗಿದೆ. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತು ಮಲಗಿದ, ಮತ್ತೆ ಎದ್ದುಬಿಟ್ಟ. ಅವನನ್ನೇ ಎತ್ಕೊಂಡು ರೆಡಿ ಮಾಡಿದೆ. ಅವನು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾನೆ. ಎದ್ದ ತಕ್ಷಣ ಅವನಿಗೆ ಯಾವಾಗಲೂ ನಾನು ವಾಟರ್ can ಕೊಡ್ತೀನಿ, ನೀರು ಕುಡಿತಾನೆ ಅವನು, ತುಂಬಾ ನೀರು ಕುಡಿತಾನೆ. ಬಟ್ ಊಟ ತಿನ್ಸೋದು ತುಂಬ ಕಷ್ಟ. ನಾರ್ಮಲ್ ಮಕ್ಕಳು ಥರ ಅಲ್ಲ ಅವನು, ತುಂಬ ಕಷ್ಟ ಅವನಿಗೆ ಊಟ ತಿನ್ನಿಸೋದು. ಒಬ್ಬೊಬ್ಳಿಗೆ ಆಗೋದೇ ಇಲ್ಲ ಊಟ ತಿನ್ಸೋಕ್ಕೆ. ಇತ್ತೀಚೆಗೆ ಕಿಚನಲ್ಲೇ ಇರಕ್ಕೆ ನೋಡ್ತಾನೆ, ಆಲ್ಮೋಸ್ಟ್ ಟ್ರೈ ಮಾಡ್ತಾನೆ. ನಾನು ಅವ್ನು ಹೇಳೋದ್ರೊಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಬಟ್ ಇವತ್ತು ಸ್ವಲ್ಪ ಅಡುಗೆನೂ ಮಾಡಬೇಕಿತ್ತ. ಅಷ್ಟು ಕೆಲಸ ಮಾಡಿಬಿಟ್ಟು ಅಡುಗೆ ಕೂಡ ಏನಾದರೂ ಮಾಡಬೇಕಲ್ವ, ತೋಟದಲ್ಲಿದ್ದಾರೆ ಪಾಪ ಅಂದ್ಕೊಂಡು ಸಿಂಪಲಾಗಿ ಒಂದು ಬೇಳೆ ದಾಲ್ ಮಾಡೋಣ ಅಂದ್ಕೊಂಡೆ. ಈ ಬಯಲುಸೀಮೆ ಸೈಡು ಇದಕ್ಕೆ ಪಪ್ಪು ಅಂತ ಹೇಳ್ತಾರೆ, ನಾವೆಲ್ಲ ನಮ್ಮ ಮಲೆನಾಡು ಸೈಡೆಲ್ಲ ಬೇಳೆ ದಾಲ್ ಅಂತ ಹೇಳ್ತೀವಿ. ಸಿಮ್ ಬೇಗ ಆಗುತ್ತಲ್ವ, ಕುಕ್ಕರ್ಗೆ ಹಾಕಿ ಇಟ್ಬಿಡ್ಬೋದಲ್ವ ಅಂತ ಮಾಡಿದೆ. ನಾನು ಫಸ್ಟಿಗೆಲ್ಲ ಫಸ್ಟು ಬೇಯಿಸ್ಕೊಂಡು ಬೇಳೆನ ಆಮೇಲೆ ಒಗ್ಗರಣೆ ಹಾಕ್ತಾಯಿದ್ದೆ. ಬಟ್ ಇವಾಗೆಲ್ಲ ಇದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ ಬೇಳೆನ. ಒಂದು ನಾಲ್ಕು ವಿಷಲ್ ನೀಟಾಗಿ ಕೂಗಿಸ್ಕೊಂಡೆ, ಅದಾಯಿತು ಆಲ್ರೆಡಿ. ಆದಮೇಲೆ ಆ ರೈಸ್ ಕೂಡ ಮಾಡಿದೆ, ಒಂದು ಇನ್ನೊಂದು ಕುಕ್ಕರಲ್ಲಿ ರೈಸ್ ಇಟ್ಟೆ. ಆಮೇಲೆ ಮುದ್ದೆನೂ ಕೊಟ್ಟು ಕಟ್ಕೊಂಡೆ, ಮುದ್ದೆನೂ ಮಾಡಿಕೊಟ್ಟೆ. ಈ ಸೈಡು ಮುದ್ದೆ ಅಂದ್ರೇ ತುಂಬ ಇಷ್ಟಪಡ್ತಾರೆ, ಬಟ್ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದಲ್ವ. ಸೊ ಈ ಗ್ಯಾಪ್ ಮಧ್ಯೆ ಇನ್ನೂ ತುಂಬ ಕೆಲಸ ಮಾಡಿದೆ. ಬಟ್ಟೆ ಒಣಗಾಕಿ, ಬಟ್ಟೆ ಒಣಗಿರೋದನ್ನ ತಗೊಂಬಂದು ಮಡ್ಚಿಟ್ಟು, ಪಾಪುದೇ ಸಪ್ರೇಟು ನಮ್ಮದೇ ಸಪ್ರೇಟ್ ಎಲ್ಲ ಆಯಿತು. ಅಲ್ಲೇ ಟೈಮು ಮೂರು ಗಂಟೆ ಆಗಿತ್ತು. ಆವಾಗ ಊಟ ಮಾಡಿದೆ ನಾನು. ಊಟ ಮಾಡಿ ರೆಸ್ಟ್ ಕೂಡ ಇಲ್ಲ. ಆಲ್ರೆಡಿ ನನ್ನ ಮಗ ಎದ್ದು ಆಟ ಆಡ್ತಿದ್ದ, ಅವನೂ ಸ್ವಲ್ಪ ಆಟ ಆಡಿಸ್ದೆ. ಸ್ವಲ್ಪ ಬಟ್ಟೆನೂ ತೊಳೆಯೋಕ್ಕಿತ್ತು. ಅವನ ಬಟ್ಟೆ ನಾನು ಮೆಷಿನಿಗೆ ಹಾಕಲ್ಲ, ಹ್ಯಾಂಡ್ ವಾಶೇ ಮಾಡೋದು ಯಾವಾಗ್ಲೂ. ತುಂಬ ಹೆವಿ ನನ್ನ ಕೈಲಿ ಆಗ್ತಿಲ್ಲ ಅಂದಾಗ ಮೆಷಿನಿಗೆ ಹಾಕ್ತೀನಿ, ಬಟ್ ಸಪ್ರೇಟ್ ಸಪ್ರೇಟೇ ಹಾಕ್ತೀನಿ, ನಮ್ಮ ಬಟ್ಟೆಗಳ ಜೊತೆ ಎಲ್ಲ ಹಾಕಲ್ಲ. ನೆಕ್ಸ್ಟು ನಾನು ಸ್ನಾನ ಮಾಡ್ಕೊಂಡು ಬಂದೆ, ಒಂದು ಐದು ಐದೂವರೆ ಆಗಿತ್ತು. ಸ್ನಾನ ಮಾಡ್ಕೊಂಡ್ಬಂದು ಒಂದು ಐದು ನಿಮಿಷ ಕುತ್ಕೊಳ್ಳೋಣ ಅನ್ನೋಷ್ಟರಲ್ಲೇ ಫಟ್ ಅಂತ ಇನ್ನೊಂದು ಕೆಲಸ ನೆನಪಾಯಿತು. ಏನು ಕೆಲಸ ಹೇಳಿ? ಆರು ಗಂಟೆ ಒಳಗಡೆ ಬಾಗ್ಲಿಗೆ ನೀರು ಹಾಕಬೇಕು, ಮುಂದೆ ಕಸ ಗುಡಿಸ್ಬೇಕು ಅಂತ. ಸೊ ನಾನು ಒಂದು ಸ್ವಲ್ಪ ತಲೆನಾಚು ಬಾಚ್ಕೊಳ್ಳೋಣ, ಬೆಳಗ್ಗಿಂದ ಬಾಚಿರ್ಲಿಲ್ವಲ್ಲ ಅಂದ್ಕೊಂಡು ಬಾಚ್ಕೊಂಡೆ. ಏನು ಗೊತ್ತಾ, ನನಗೊಂದು ಅನಿಸುತ್ತೆ, ನಮಗೆ ಎಷ್ಟೇ ಕೆಲಸ ಇರಲಿ ಬಟ್ ನಮ್ಮ ಬಗ್ಗೆ ನಾವು ಕೇರ್ ಮಾಡಬೇಕು.
ಯಾರೂ ಕೇರ್ ಮಾಡೋಕ್ಕೆ ಬರಲ್ಲ, ನಮ್ಮ ಬಗ್ಗೆ ನಾವೇ ಕೇರ್ ಮಾಡ್ಕೋಬೇಕು ಅಲ್ವಾ? ಒಂದು ಐದು ನಿಮಿಷ ಸ್ಪೆಂಡ್ ಮಾಡಬೇಕು ನಮಗೂ ನಾವು. ಸೊ ನಾನು ತಲೆ ಬಾಚ್ಕೊಂಡೆ. ಹೇರ್ ಫಾಲ್ ಆಗೋದು ತುಂಬ ಕಂಟ್ರೋಲ್ ಆಗುತ್ತೆ ತಲೆ ನೀಟಾಗಿ ಬಾಚ್ಕೊಂಡ್ರೆ. ನಾನೊಂದು ದಿನಕ್ಕೆ ಎರಡು ಸಲ ಬಾಚ್ತೀನಿ. ಲಾಂಗ್ ಹೇರ್ ಇದ್ದವ್ರಿಗೆ ಅಫ್ಕೋರ್ಸ್ ತುಂಬ ಕಷ್ಟ ಆಗುತ್ತೆ, ಬಟ್ ಶಾರ್ಟ್ ಹೇರ್ ಇದ್ದವರಿಗೆಲ್ಲ ಈಸಿಯಾಗಿ ಅನಿಸುತ್ತಲ್ವ? ಸೊ ನಾನು ತಲೆ ನೀಟಾಗಿ ಬಾಚ್ಕೊಂಡೆ, ಒಂದು ಜುಟ್ಟು ಹಾಕ್ಕೊಂಡೆ. ಐದು ನಿಮಿಷ ಲೇಟ್ ಆದರೆ ಆಗಲಿ, ಏನು ಪರವಾಗಿಲ್ಲ ಅಂತ. ಪಾಪು ಅಲ್ಲೇ ಇದ್ದ ನನ್ನ ಪಕ್ಕನೇ. ಬಟ್ ನಾನು ಮೊಬೈಲ್ ನೋಡೋದು ಆಗೋದೇ ಇಲ್ಲ ಅವನಿಗೆ. ನಾನು ಫೋನ್ ನೋಡ್ತಾಯಿದ್ರೆ ತೆಗ್ದಿಡು ಮಮ್ಮಿ ಅಂತ ಹೇಳ್ತಾನೆ. ಸೊ ನಾನು ಆಲ್ಮೋಸ್ಟು ತುಂಬಾ ಅವಾಯ್ಡ್ ಮಾಡ್ತೀನಿ, ಅವನ ಮುಂದೆ ಫೋನ್ ಯೂಸ್ ಮಾಡಲ್ಲ. ನೆಕ್ಸ್ಟ್ ನಾನು ಕಸ ಎಲ್ಲ ಗುಡಿಸ್ಕೊಂಡು, ಒಳಗೆಲ್ಲ ಕಸ ಗುಡಿಸ್ಕೊಂಡು, ದೇವ್ರ ದೀಪ ಎಲ್ಲ ಹಚ್ಚಿ ಕಾಫಿಗೆ ಇಟ್ಟಿದ್ದೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಮಾವ ಎಲ್ಲ ಬಂದರು. ಅವರಿಗೆಲ್ಲ ಕಾಫಿ ಕೊಟ್ಟು, ಮಧ್ಯಾಹ್ನ ಮಾಡಿ ಸಾಂಬಾರೇ ಇತ್ತಲ್ವ, ಬಿಸಿ ಮುದ್ದೆ ಮಾಡಬೇಕು ಅಷ್ಟೇ. ಸೊ ನಾನು ಸ್ವಲ್ಪ ರೆಸ್ಟ್ ಮಾಡಿದೆ ಸಂಜೆ. ಇದಾಗಿತ್ತು ನನ್ನ ಇವತ್ತಿನ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ನಿಮ್ಮ ಟೈಮ್ನ ನನ್ನ ವಿಡಿಯೋಗೋಸ್ಕರ ಕೊಟ್ಬಿಟ್ಟು ನೀವು ವಾಚ್ ಮಾಡಿರ್ತೀರ, ಸೊ ನನಗೆ ತುಂಬ ಖುಷಿ ಅನಿಸುತ್ತೆ. Thank you for watching. ಸಿಗ್ತೀನಿ ನೆಕ್ಸ್ಟ್ ಟಾಪಿಕಲ್ಲಿ. ಯಾವ ಥರ ಪೂಜೆ ಮಾಡ್ತೀವಿ, ಎಡೆಗೆ ಏನೇನು ಮಾಡ್ತೀವಿ ಅಂತ ಹೇಳ್ತೀನಿ. ಬಾಯ್ ಬಾಯ್.